ಇಂಥ ಒಂದು ಗಾಡಿ ವಾಶ್ ಮಾಡ್ಸಕ್ ಹೋದ್ರೆ 200ರಿಂದ 250 ರೂಪಾಯಿ ತಗೊಂತಾರೆ. ಸೊ ನಿಮ್ಮ ಮನೇಲಿ ಈ ರೀತಿ ಪ್ರೆಷರ್ ವಾಷರ್ ಇದ್ರೆ ಸರ್, 2 ನಿಮಿಷದಲ್ಲಿ ನಿಮ್ಮ ಇಡೀ ಟೂ ವೀಲರ್ನ ವಾಟರ್ ವಾಶ್ ಮಾಡ್ಕೋಬಹುದು ಸರ್. 5 ನಿಮಿಷದಲ್ಲಿ ಇಡೀ ಕಾರ್ನ ವಾಟರ್ ವಾಶ್ ಮಾಡ್ಬೋದು ಸರ್. ನೋಡಿ, 20 ಲೇಯರ್ ರಟ್ನ ನಾನು ಕಟ್ ಮಾಡಿ ತೋರಿಸ್ತೀನಿ ವೀಕ್ಷಕರಿಗೆ. ತೋರಿಸಿ ಯಾವ ರೀತಿ ತೂತ ಬೀಳುತ್ತೆ ನೋಡಿ. ಈ ರೀತಿ 12 ವರ್ಷ ವಾರಂಟಿ ಸಿಗಲ್ಲ ಸರ್. ಮತ್ತೆ ಪ್ರತಿಯೊಂದು ಡಿಸ್ಟಿಕ್ ಮತ್ತೆ ತಾಲೂಕ್ ಲೆವೆಲ್ಗೆ ನಮ್ಮ ಸರ್ವಿಸ್ ಕೂಡ ಅವೈಲೇಬಲ್ ಇದೆ. ಸೀಲ್ ಹೊಡೆದು ಕೊಡ್ತೀನಿ ಸರ್ ನಿಮಗೆ. 12 ವರ್ಷ ವಾರಂಟಿ ಕೊಡ್ತೀವಿ, 12 ವರ್ಷ ವಾರಂಟಿ ಕೊಡ್ತೀವಿ, 12 ವರ್ಷ ವಾರಂಟಿ ಕೊಡ್ತಾ ಇದೀವಿ. ತುಂಬಾ ಮಾರ್ಕೆಟಲ್ಲಿ ಚೈನಾ ಎಲ್ಲ ಬಂದ್ಬಿಟ್ಟಿದೆ, ದಯವಿಟ್ಟು ಮೋಸ ಹೋಗಕ್ಕೆ ಹೋಗ್ಬೇಡಿ. ಯಾರ ಮನೇಲಿ ಟೂ ವೀಲರ್ ಇದೆ, ಕಾರ್ ಇದೆ ಅಂತವ್ರು ಈ ವಿಡಿಯೋ ನೋಡ್ಲೇಬೇಕು. ಯಾಕಂತ ಹೇಳಿದ್ರೆ ಈ ವಿಡಿಯೋ ನೋಡಿದ್ರೆ ನಿಮಗೆ ತಿಂಗಳಿಗೆ 2ರಿಂದ 2,500 ರೂಪಾಯಿ ನಿಮಗೆ ಉಳಿಯುತ್ತೆ. ಸೊ ನಿಮ್ಮ ಮನೇಲಿ ಇರ್ತಕ್ಕಂಥ ಟೂ ವೀಲರ್ ಮತ್ತೆ ಕಾರು ಸರ್, ಒಂದು ತಿಂಗಳಲ್ಲಿ ನಿಮಗೆ ಅಮಾವಾಸ್ಯೆ ಬಂದ್ರೆ, ಪುಣ್ಣಿಮೆ ಬಂದ್ರೆ ನಾವು ನಮ್ಮ ವೆಹಿಕಲ್ನ ವಾಶ್ ಮಾಡೇ ಮಾಡಿಸ್ತೀವಿ ಸರ್. ಒಂದ್ಸತಿ ವೆಹಿಕಲ್ ವಾಶ್ ಮಾಡಕ್ ಹೋದ್ರೆ ಟೂ ವೀಲರ್ಗೆ 200ರಿಂದ 250 ರೂಪಾಯಿ ಬೇಕು, ಕಾರಿಗೆ 400ರಿಂದ 500 ರೂಪಾಯಿ ಖರ್ಚು ಬರುತ್ತೆ ಸರ್. ಸರ್, ತಿಂಗಳಿಗೆ 1,500 ರೂಪಾಯಿ, 2,000 ರೂಪಾಯಿ ನಿಮ್ಮದು ಸರ್ವಿಸಿಗೆ ಹೊರಟೋಗ್ಬಿಡುತ್ತೆ. ಸೊ ನಿಮ್ಗೋಸ್ಕರ ಒಂದು ಒಳ್ಳೆ ಪ್ರಾಡಕ್ಟ್ ನಮ್ಮ VA prime corporation ಕಡೆಯಿಂದ ಒಂದು ಪ್ರೆಷರ್ ವಾಷರ್, ಅಂದ್ರೆ ಮಲ್ಟಿಪರ್ಪಸ್ ಯೂಸ್ ಆಗ್ತಕ್ಕಂಥ ಪ್ರೆಷರ್ ವಾಷರ್ನ ನಾವು ನಿಮಗೆ ಇವತ್ತು ಪರಿಚಯ ಮಾಡ್ಕೊಡ್ತಾ ಇದೀವಿ. ಸೊ ಏನಪ್ಪ ಈ ಪ್ರೆಷರ್ ವಾಷರ್ ಅಂದ್ರೆ, ನಿಮ್ಮ ಮನೇಲಿ ಇರ್ತಕ್ಕಂಥ car, bike, floor, sit out, Sintex, railings, bathroom ಎಲ್ಲ ತರದ ಒಂದು ವಸ್ತುಗಳನ್ನ ನೀವು ಕ್ಲೀನ್ ಮಾಡ್ಕೋಬಹುದು ಇದರಲ್ಲಿ. ಸೊ ನೀವು ರೈತರಾಗಿದ್ರೆ ನಿಮ್ಮ ಮನೇಲಿ ಇರ್ತಕ್ಕಂಥ ಹಸು ದನ ಕೊಟ್ಟಿಗೆಯನ್ನು ಕ್ಲೀನ್ ಮಾಡ್ಕೋಬಹುದು. ಪೋಲ್ಟ್ರಿ ಫಾರ್ಮ್ ಇದ್ರೆ ಸಣ್ಣ ಪುಟ್ಟ ಪೋಲ್ಟ್ರಿ ಫಾರ್ಮ್ ಕೂಡ ಕ್ಲೀನ್ ಮಾಡ್ಬೋದು. ಅಂದ್ರೆ ನಿಮಗೆ ಆಲ್ ಇನ್ ಒನ್ ಕ್ಲೀನಿಂಗ್ ಪರ್ಪಸ್ಗೋಸ್ಕರ ನಾವು ಒಂದು ಪ್ರೆಷರ್ ವಾಷರ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದೀವಿ. ಸೊ ಬನ್ನಿ, ಅದನ್ನ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ಏನೆಲ್ಲ ಮಾಡೆಲ್ ಇದೆ ನಿಮಗೆ ಒಂದೊಂದಾಗಿ ತಿಳಿಸ್ತಾ ಬರ್ತೀನಿ. ಸೊ ಮೊದಲನೇದಾಗಿ ನಿಮಗೆ BT 130 bar, ಅಂದ್ರೆ BT 1000 ಅಂತ ಈ ಮಾಡೆಲ್ ಬರುತ್ತೆ ನಿಮಗೆ. 130 ಬಾರ್ ಪ್ರೆಷರ್ ವಾಷರ್ ಇದು. ಸೊ ಈ ಪ್ರೆಷರ್ ವಾಷರ್ ಬೇಸಿಕ್ ನಾನು ಹೇಳ್ದಂಗೆ ನಿಮಗೆ ನಿಮ್ಮ ಮನೇಲಿ ಒಂದು ಟೂ ವೀಲರ್ ಇದೆ ಅಂದ್ರೆ ಈ ಒಂದು ಪ್ರೆಷರ್ ವಾಷರ್ ಬೇಕೇ ಬೇಕು. ಸೊ ಇದು ಮಾರ್ಕೆಟಲ್ಲಿ ನಿಮಗೆ ತುಂಬಾ ತರದ ಚೈನಾ ಮಾಡೆಲ್ ಬರುತ್ತೆ, ಲೋಕಲ್ ಬ್ರ್ಯಾಂಡ್ ಬರುತ್ತೆ. ನಿಮಗೆ ಯಾರು ಮೋಸ ಹೋಗಕ್ಕೆ ಹೋಗ್ಬೇಡಿ. ಬೀಟಾರಿ ಇಂಟರ್ನ್ಯಾಷನಲ್ ಅಂತ ಹೇಳಿದ್ರೆ, ಶಕ್ತಿ ಟೆಕ್ನಾಲಜಿ ಅಂತ ಹೇಳಿದ್ರೆ, ನಿಮಗೆ VA prime corporation ಕಡೆಯಿಂದ ಬರ್ತಕ್ಕಂಥ ಪ್ರೆಷರ್ ವಾಷರ್ ಮಾತ್ರ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಮತ್ತೆ 12 ವರ್ಷ ವಾರಂಟಿ ಸಿಗ್ತದೆ. ಒಂದಲ್ಲ ಎರಡಲ್ಲ, 12 ವರ್ಷ ವಾರಂಟಿ ನಾವು ಕೊಡ್ತಾ ಇದ್ದೀವಿ. ಎನಿ ಒಂದು ಸ್ಪೇರ್ ಇದ್ರು ನಮ್ಮ ಹತ್ರ ನಿಮಗೆ ಸಪೋರ್ಟ್ ಸಿಗುತ್ತೆ. So all over Karnataka district, taluk level ಅಲ್ಲಿ ನಿಮಗೆ ಸೇಲ್ಸ್ ಮತ್ತೆ ಸರ್ವಿಸ್ ಕೂಡ ಅವೈಲೇಬಲ್ ಇದೆ. ಸೊ ಇದು ಯಾವ್ದ್ಯಾವ್ದಕ್ಕೆ ಯೂಸ್ ಆಗುತ್ತೆ, ಏನೇನಕ್ಕೆಲ್ಲ ಯೂಸ್ ಆಗುತ್ತೆ, ಒಂದೊಂದಾಗಿ ನಿಮಗೆ ತಿಳಿಸ್ತಾ ಬರ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ 130 ಬಾರ್ ಪ್ರೆಷರ್ ವಾಷರ್ ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ. ಮತ್ತೆ ನಿಮಗೆ 150 ಬಾರ್ ಪ್ರೆಷರ್ ವಾಷರ್ ಇದೆ. ಆಮೇಲೆ ನಿಮಗೆ 170 ಬಾರ್ ಪ್ರೆಷರ್ ವಾಷರ್ ಇದೆ, 180 ಬಾರ್ ಪ್ರೆಷರ್ ವಾಷರ್ ಇದೆ. ಇದೇ ರೀತಿ 130 ಬಾರಿಂದ 230 ಬಾರ್ವರೆಗೂ ನಿಮಗೆ ಎಲ್ಲ ತರದ ಪ್ರೆಷರ್ ವಾಷರ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ನಿಮಗೆ ಇವತ್ತು ನಾನು ಪರಿಚಯ ಮಾಡ್ಕೊಡ್ತಾ ಇರೋದು 130 bar basic model pressure washer. So ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಯಾವ ರೀತಿ ಎಲ್ಲ ನಿಮಗೆ ಅಸೆಸರೀಸ್ ಇರುತ್ತೆ. ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ. ಇದಕ್ಕೊಂದು ಫುಟ್ಬಾಲ್ ಬರುತ್ತೆ ನಿಮಗೆ, ಮತ್ತೆ ಇನ್ಲೆಟ್ ಕನೆಕ್ಟರ್ ಬರುತ್ತೆ.
ಸೊ ಇದನ್ನ ಯಾವ ರೀತಿ ಫಿಕ್ಸ್ ಮಾಡ್ಬೋದು ಅಂದ್ರೆ ತುಂಬಾ ಈಸಿ ಸರ್, ಬಹಳ ಸುಲಭ. ನಿಮ್ಮ ಮನೆಯಲ್ಲಿ ಲೇಡೀಸ್ ಇದ್ರೆ ಲೇಡೀಸ್ ಕೂಡ ನೀವು ಫಿಕ್ಸ್ ಮಾಡ್ಕೋಬಹುದು. ಫ್ಲೋರ್ ಕ್ಲೀನ್ ಮಾಡೋದಕ್ಕೆ, ಗಾರ್ಡನಿಗೆ ನೀರು ಹೊಡಿಲಿಕ್ಕೆ, ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೂ ಇವನ್ ಯೂಸ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡು ಕಡೆ ರೀತಿ ನಿಮಗೆ ಥ್ರೆಡ್ ಸಿಸ್ಟಮ್ ಸಿಗುತ್ತೆ. ಸೊ ಕೆಳಗಡೆ ಬಂದ್ಬಿಟ್ಟು ಇನ್ಲೆಟು, ಈ ವೈಟ್ ಕಲರ್ ಇನ್ಲೆಟ್ ಫಿಲ್ಟರ್ ಇದೆಯಲ್ಲ, ಇದನ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಕೈಯಲ್ಲೇ ಮಾಡ್ಕೋಬಹುದು ಸರ್, ಯಾವುದೇ ರೀತಿ ನಿಮಗೆ ಸ್ಪಾನರು ಸ್ಕ್ರೂಡ್ರೈವರ್ ಏನು ಬೇಕಾಗಿರೋದಿಲ್ಲ. ಸೊ ಈ ಕ್ಲಿಪ್ ಸಿಸ್ಟಮ್ ನಿಮ್ಗೆ ಹೇಳಿದೆ ನಾನು. ಈ ಪ್ಲಗ್ ಜಸ್ಟ್ ಹಿಂಗೆ ಪುಷ್ ಮಾಡಿದ್ರೆ ಸಾಕು, ಟಕ್ ಅಂತ ಕುತ್ಕೊಳ್ಳುತ್ತೆ. ಇದು ಪ್ರಾಪರ್ ಆಗಿ ಕುತ್ಕೊಂಡಿಲ್ಲ ಅಂದ್ರೆ ನಿಮಗೆ ಸೆಕ್ಷನ್ ತಗೊಳ್ಳೋದಿಲ್ಲ. ಈ ಫುಟ್ವಾಲ್ನ ನೀವು ಒಂದು ಬಕೆಟ್ ಅಥವಾ ಬಿಂಗೆಯಲ್ಲಿ ಅಥವಾ ನಿಮ್ಮ ಮನೇಲಿ ಇರ್ತಕ್ಕಂಥ ಡೈರೆಕ್ಟ್ ಟ್ಯಾಪಿಗಿದ್ರು ಡೈರೆಕ್ಟ್ ಆಗಿ ನೀವು ಹಾಕೋಬಹುದು. ಸೊ ಇನ್ಲೆಟ್ ಫಿಟ್ಟಿಂಗ್ ಆಯಿತು. ಔಟ್ಲೆಟ್ ಫಿಟ್ಟಿಂಗ್ ವಿಚಾರಕ್ಕೆ ಬಂದರೆ ನಿಮಗೆ ಸೊ ಈ ರೀತಿ ಪೈಪ್ ಇರುತ್ತೆ ಸರ್. ನಿಮಗೆ ಕಂಪ್ಲೀಟ್ಲಿ 8 ಮೀಟರ್ ನಾವು ಪೈಪ್ ಕೊಡ್ತೀವಿ ನಿಮಗೆ ಇದರಲ್ಲಿ. ಸೊ ಈ ಪೈಪಲ್ಲಿ ನಿಮಗೆ ಎರಡು ಕಡೆ ಥ್ರೆಡ್ ಸಿಸ್ಟಮ್ ಇರುತ್ತೆ, ಬೋತ್ ಸೈಡು ಸೇಮ್ ಇರುತ್ತೆ. ಒಂದು ನಿಮಗೆ ಗನ್ನಿಗೆ ಫಿಕ್ಸ್ ಆಗುತ್ತೆ ಈ ರೀತಿ, ಇಲ್ಲಿ ಕಾಣ್ತಾ ಇರ್ಬೋದು. ಸಿಂಪಲ್ಲು, ಕೈಯಲ್ಲೇ ಫಿಟ್ಟಿಂಗು. ಸೊ ಇನ್ನೊಂದು ನಿಮಗೆ ನೆಕ್ಸ್ಟ್ ಮಿಷಿನಿಗೆ ಒಂದು ಸೈಡು ಫಿಟ್ ಆಗುತ್ತೆ. ಸೊ ಇದೇ ರೀತಿ ನಿಮಗೆ ಕೈಯಲ್ಲೇ ಫಿಟ್ ಮಾಡ್ಕೋಬೋದು. ನೋಡಿ, ಫಿಕ್ಸಿಂಗ್ ಎಲ್ಲ ಆಗಿದೆ. ಫಿಕ್ಸಿಂಗ್ ಆದ ನಂತರ ನಿಮಗೆ ಸೊ ಇದು ವೆರಿ ಸಿಂಪಲ್ ಸರ್. ನಿಮಗೆ ಒಂದು 5 amps plug, normal plug point ನೀವು ನೋಡಿರ್ತೀರಾ, ಮನೇಲಿರ್ತಕ್ಕಂಥ ನಾರ್ಮಲ್ ಪ್ಲಗ್ ಪಾಯಿಂಟ್ ಅಲ್ಲಿ ಇದು ರನ್ ಆಗುತ್ತೆ. ಸೊ ಆನ್ ಮಾಡ್ತಾ ಇದೀನಿ ನೋಡಿ. ಆನ್ ಮಾಡಿದ ತಕ್ಷಣ ಒಂದು 10 ಸೆಕೆಂಡ್ಸ್ ಇದನ್ನ ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ಯಾಕಂದ್ರೆ ಇದು ಸೆಕ್ಷನ್ ತಗೊಳುತ್ತೆ. ಸೆಕ್ಷನ್ ತಗೊಂಡ ತಕ್ಷಣ ನಿಮಗೆ ಇದು ಪ್ರೆಷರ್ ಶುರು ಆಯ್ತು. ನೋಡಿ, ಪ್ರೆಷರ್ ತೋರಿಸಿ ಸರ್, ಯಾವ ರೀತಿ ಪ್ರೆಷರ್ ಬರ್ತಾ ಇದೆ. ಸೊ ಇದನ್ನ ವೈಡ್ ಕೂಡ ನೀವು ಮಾಡ್ಕೋಬಹುದು. ಈ ಎರಡು ಬೆರಳಿದೆಯಲ್ಲ, ಈ ಎರಡು ಬೆರಳು ನೋಡಿ, ನನ್ನ ಕೈ ತೋರಿಸಿ ಸರ್ ವೀಕ್ಷಕರಿಗೆ. ಎರಡು ಬೆರಳು ನೀವು ರೊಟೇಟ್ ಮಾಡೋ ಮುಖಾಂತರ ಇದನ್ನ ನೀವು ಪ್ರೆಷರ್ ಕೂಡ ನೀವು ಇದರಲ್ಲಿ ಏಬಲ್ ಮಾಡ್ಕೋಬಹುದು. ಅಂದ್ರೆ ನಿಮ್ಗೆ ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೋಬಹುದು, ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬಹುದು. ನೋಡಿ, ಇದು ಫುಲ್ ಪ್ರೆಷರ್ ಇದೆ. ಇಲ್ಲಿ ನೀವು ಕಡಿಮೆ ಬೇಕಂದ್ರೆ ಕಡಿಮೆ ಇಲ್ಲೇ ಏಬಲ್ ಮಾಡ್ಕೋಬಹುದು. ನೋಡಿ, ಎರಡು ಬೆರಳಲ್ಲಿ ನೀವು ತಿರುಗಿಸೋ ಮುಖಾಂತರ ಅಪ್ ಟು 45 ಡಿಗ್ರಿ ಆಂಗಲ್ ಅಲ್ಲಿ ನಿಮ್ಗೆ ಇದು ವೈಡ್ ಆಗಿ ಬರುತ್ತೆ ಸರ್. ನೀರು ಹೊಡೆಯೋದಕ್ಕೆ ನರ್ಸರಿ ಇರುತ್ತೆ, ನರ್ಸರಿಗೆ ನೀರು ಎರಚೋದಕ್ಕೆ, ನಿಮ್ಮ ಮನೇಲಿ ಸಣ್ಣ ಪುಟ್ಟ ಗಾರ್ಡನ್ ಇದೆ, ಗಾರ್ಡನಿಗೆ ಹಾಕೋಬಹುದು. ಮನೆಯಲ್ಲಿ ಪೆಟ್ಸ್ ಇದೆ, ಪೆಟ್ಸ್ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು, ಫ್ಲೋರ್ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಸೊ ಈಗ ಏನಂದ್ರೆ ಸರ್, ಬಾತ್ರೂಮ್ ಅಲ್ಲಿ ಕೈಯಲ್ಲಿ ನಾವೆಲ್ಲ ಉಜ್ಕೊಂತೀವಿ. ಸೊ ಈ ರೀತಿ ಒಂದು ನಿಮ್ಮ ಒಂದು ಸೋಪ್ ಡಿಸ್ಪೆನ್ಸರ್ ಇದ್ರೆ, ಈ ಸೋಪ್ ಡಿಸ್ಪೆನ್ಸರ್ ಅಲ್ಲಿ ನೀವು ಲಿಕ್ವಿಡ್ ಹಾಕೋ ಮುಖಾಂತರ ಬಾತ್ರೂಮಿಗೆ ಹಾಕ್ಬೋದು, ಇಲ್ಲ ಫ್ಲೋರ್ ಕ್ಲೀನಿಂಗ್ ಹಾಕ್ಬೋದು. ಇದು ಇಲ್ಲ ಅಂತ ಹೇಳಿದ್ರೆ ನೀವು ಈ ಲಿಕ್ವಿಡ್ ಅಲ್ಲಿ ನಿಮ್ಮ ವೆಹಿಕಲ್ ಇದೆಯಲ್ಲ, ವೆಹಿಕಲ್ಗೂ ಕೂಡ ನೀವು ಫಾರ್ಮ್ ವಾಶ್ ಮಾಡೋ ಮುಖಾಂತರ ಇದನ್ನ ಕ್ಲೀನ್ ಮಾಡ್ಕೋಬಹುದು. ಸೊ ಸಿಂಪಲ್ ಆಗಿ ಒಂದು ಡೆಮೋ ತೋರಿಸ್ತೀನಿ ಸರ್ ನಿಮಗೆ. ಒಂದು ಟೂ ವೀಲರ್ ಮತ್ತೆ ಒಂದು ಕಾರ್ನ ವಾಶ್ ಮಾಡಿ ನಿಮ್ ಮುಂದೆ ನಮ್ಮ ವೀಕ್ಷಕರಿಗೆ ಲೈವ್ ಡೆಮೋ ತೋರಿಸ್ತೀನಿ. ಈಗ ಯಾವ ರೀತಿ ಪ್ರೆಷರ್ ಇದೆ ಅಂತ ಇದರಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಇದು 5 ಲೇಯರ್ ರಟ್ಟು ಸರ್, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. 5 ಲೇಯರ್ ರಟ್ಟನ್ನ ನಾನು ಯಾವ ರೀತಿ ಕಟ್ ಮಾಡ್ತೀನಿ ನೋಡಿ. 5 ಲೇಯರ್ ಅಂತಲ್ಲ ಸರ್, ಇದು ನೋಡಿ 10 ಲೇಯರ್. 5 + 5 ನಾನು 10 ಪ್ಲಸ್ 5 + 5 10 ನಾನು ಜಾಯಿಂಟ್ ಮಾಡಿದ್ದೀನಿ ನೋಡಿ. 10 ಸರ್ ನೋಡಿ, 20 ಲೇಯರ್ ರಟ್ನ ನಾನು ಕಟ್ ಮಾಡಿ ತೋರಿಸ್ತೀನಿ ವೀಕ್ಷಕರಿಗೆ. ತೋರಿಸಿ ಯಾವ ರೀತಿ ತೂತ ಬೀಳುತ್ತೆ ನೋಡಿ.
ನೋಡಿ, ಎಲ್ಲ ಚಿಂದಿ ಆಗ್ಬಿಡುತ್ತೆ ಸರ್, ಪುಡಿ ಪುಡಿ ಆಗ್ಬಿಡುತ್ತೆ. ನೋಡಿ, 20 ಲೇಯರ್ ರಟ್ನ ನಾನು 130 bar normal, 130 bar pressure washer ಅಲ್ಲಿ ನಿಮಗೆ ಕಟ್ ಮಾಡಿ ತೋರಿಸಿದ್ದೀನಿ. ಅದೇ ರೀತಿ ನೋಡಿ, ಇಲ್ಲಿ ಗಲೀಜಾಗ್ತಕ್ಕಂಥ ವೆಹಿಕಲ್ ಇಲ್ಲೇ ಕಾಣ್ತಾ ಇರ್ಬೋದು ನಿಮಗೆ, ಎಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಮಣ್ಣೆಲ್ಲ ಬಿದ್ದಿದೆ. ಇಂಥ ವೆಹಿಕಲ್ಸ್ ನಿಮ್ಮ ಮನೇಲಿ ಈಗ ಅಮಾಸೆಗೆ ಪುಣ್ಣಿಮೆಗೆ ಎಲ್ಲ ವಾಶ್ ಮಾಡ್ತೀವಿ ನಾವು, ಗಾಡಿನ ವಾಶ್ ಮಾಡ್ತೀವಿ. ಇಂಥ ಒಂದು ಗಾಡಿ ವಾಶ್ ಮಾಡ್ಸಕ್ ಹೋದ್ರೆ 200ರಿಂದ 250 ರೂಪಾಯಿ ತಗೊಂತಾರೆ. ಸೊ ನಿಮ್ಮ ಮನೇಲಿ ಈ ರೀತಿ ಪ್ರೆಷರ್ ವಾಷರ್ ಇದ್ರೆ 2 ನಿಮಿಷ ಸಾಕು ಸರ್. 2 ನಿಮಿಷದಲ್ಲಿ ನಿಮ್ಮ ಇಡೀ ಟೂ ವೀಲರ್ನ ವಾಟರ್ ವಾಶ್ ಮಾಡ್ಕೋಬಹುದು ಸರ್. ಅದು ಅಂಡರ್ ಬಾಡಿ ಎಲ್ಲ ಕ್ಲೀನ್ ವಾಶ್ ಮಾಡ್ಕೋಬಹುದು. ಎಷ್ಟು ಗಲೀಜಿದೆ ನಿಮ್ಗೆ ಬರೀ ವಾಟರ್ ವಾಶ್ ಮಾಡಿ ತೋರಿಸ್ತೀನಿ ಹೆಂಗ್ ಬರುತ್ತೆ ನೋಡಿ ಸರ್. ಗಲೀಜೆಲ್ಲ ಕ್ಲೀನ್ ಆಗ್ಬಿಡುತ್ತೆ. ಹೌದು ಸರ್, 12 ವರ್ಷ ವಾರಂಟಿ, 12 ವರ್ಷ ವಾರಂಟಿ. ಅದು ಓನ್ಲಿ VA Prime Corporation ಕಡೆಯಿಂದ ಮಾತ್ರ ಸಿಗುತ್ತೆ ನಿಮ್ಗೆ. ಬೇರೆ ಒಂದು ಯಾವುದೇ ಒಂದು ಕಂಪ್ನಿಲೂ ಕೂಡ ನಿಮ್ಗೆ ಈ ರೀತಿ 12 ವರ್ಷ ವಾರಂಟಿ ಸಿಗಲ್ಲ ಸರ್. ಮತ್ತೆ ಪ್ರತಿಯೊಂದು ಡಿಸ್ಟಿಕ್ ಮತ್ತೆ ತಾಲೂಕ್ ಲೆವೆಲ್ಗೆ ನಮ್ಮ ಸರ್ವಿಸ್ ಕೂಡ ಅವೈಲೇಬಲ್ ಇದೆ. ಸೇಲ್ಸ್ ಮತ್ತೆ ಸರ್ವಿಸ್ ಎಲ್ಲಿ ಬೇಕಾದ್ರೂ ನೀವು ಪಡ್ಕೋಬಹುದು ಸರ್. ಇನ್ನೊಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ನಿಮ್ಗೆ, ಸೊ ನಿಮ್ಗೆ ನಾವು 100% ಕಾಪರ್ ಬೈಂಡಿಂಗ್ ಮೋಟರ್ ಕೊಡ್ತೀವಿ. ನಾರ್ಮಲ್ ಆಗಿ ನಿಮ್ಗೆ ಬೇರೆ ಬೇರೆ ಲೋಕಲ್ ಕಂಪ್ನಿ ಬರುತ್ತೆ ಸರ್, 4000ಕ್ಕೆಲ್ಲ ಸಿಗುತ್ತೆ ನಿಮ್ಗೆ. ಅದೆಲ್ಲ ಲೋಕಲ್ ಇರುತ್ತೆ, ದಯವಿಟ್ಟು ತೊಗೊಳಕ್ ಹೋಗ್ಬೇಡಿ. ಈಗ 3000ಕ್ಕೆ 4000ಕ್ಕೆಲ್ಲ ತುಂಬಾ ಮಾರ್ಕೆಟಲ್ಲಿ ಚೈನಾ ಎಲ್ಲ ಬಂದ್ಬಿಟ್ಟಿದೆ. ದಯವಿಟ್ಟು ಮೋಸ ಹೋಗಕ್ ಹೋಗ್ಬೇಡಿ. ಯಾರು ಗ್ಯಾರಂಟಿ ಕೊಡಲ್ಲ, ವಾರಂಟಿ ಅಂತ ಹೇಳ್ತಾರೆ, ಯಾರು ಗ್ಯಾರಂಟಿ ಕೊಡಲ್ಲ. ನಾವು ಕಂಪ್ಲೀಟ್ ಆಗಿ ನಿಮ್ಗೆ 1 ವರ್ಷ ಮೋಟ್ರಿಗೆ ಗ್ಯಾರಂಟಿ ಕೊಡ್ತಾ ಇದೀವಿ, 12 ವರ್ಷ ವಾರಂಟಿ ಕೊಡ್ತಾ ಇದೀವಿ. ಪ್ರತಿಯೊಂದು ಸ್ಪೇರ್ಸ್ಗೆ ಸಪೋರ್ಟಿಗೆ ನಾವು ಸಹಾಯವನ್ನು ಮಾಡ್ಕೊಡ್ತೀವಿ ನಿಮ್ಗೆ. ಸೊ ನೋಡಿ ಸರ್, 2 ನಿಮಿಷದಲ್ಲಿ ಯಾವ ರೀತಿ ವಾಟರ್ ವಾಶ್ ಆಗಿ ಕ್ಲೀನ್ ಆಗಿ ನಿಮ್ಗೆ ಬೈಕ್ ಇಲ್ಲಿ ಕಾಣ್ತಾ ಇದೆ. ತೋರಿಸಿ ವೀಕ್ಷಕರಿಗೆ. ಕಾರಲ್ಲಿ ನಿಮ್ಗೆ ಒಂದ್ಸತಿ ವಾಶ್ ಮಾಡಿ ತೋರಿಸ್ತೀನಿ ನೋಡಿ. ಪ್ರೆಷರ್ ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ವೈಡ್ ಬೇಕಂದ್ರೆ ವೈಡ್ ಮಾಡ್ಕೋಬಹುದು ಇದರಲ್ಲಿ ನಿಮ್ಗೆ ಸರ್. 5 ನಿಮಿಷದಲ್ಲಿ, ಬರೀ 5-5 ನಿಮಿಷ ಸಾಕು ಸರ್. 5 ನಿಮಿಷದಲ್ಲಿ ಇಡೀ ಕಾರ್ನ ವಾಟರ್ ವಾಶ್ ಮಾಡ್ಬೋದು. ಬೇಕಂದ್ರೆ ಟೈಮ್ ನೋಡ್ಕೊಳ್ಳಿ ನೀವು ವಿಡಿಯೋದಲ್ಲೇ.
5 ನಿಮಿಷ 500 ರೂಪಾಯಿ ಉಳಿಸುತ್ತೆ.
5 ನಿಮಿಷದಲ್ಲಿ 500 ರೂಪಾಯಿನ ನಿಮ್ಗೆ ಉಳಿಸ್ಕೊಡುತ್ತೆ ಈ ಪ್ರೆಷರ್ ವಾಷರ್. ಬೀಟಾಲಿ ಇಂಟರ್ನ್ಯಾಷನಲ್ ಅಂದ್ರೆ ಒಂದು ಒಳ್ಳೆ ಒಳ್ಳೆ ಬ್ರ್ಯಾಂಡು ಸರ್, ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ತೀನಿ ನಾನು. ಬೇರೆ ಯಾವುದೇ ತುಕಾಲಿ ಬ್ರ್ಯಾಂಡ್ ತೊಗೊಳಕ್ ಹೋಗ್ಬೇಡಿ, ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ಮೋಸ ಹೋಗಕ್ ಹೋಗ್ಬೇಡಿ. ಬೀಟಾಲಿ ಅಂದ್ರೆ ಇಂಟರ್ನ್ಯಾಷನಲ್ ಬ್ರ್ಯಾಂಡು. ಬೀಟಾಲಿ ಇದ್ರೆ ಮಾತ್ರ ತಗೊಳ್ಳಿ, ಶಕ್ತಿ ಟೆಕ್ನಾಲಜಿ ಇದ್ರೆ ಮಾತ್ರ ತಗೊಳಕ್ ಹೋಗಿ. ಮಾರ್ಕೆಟ್ ಅಲ್ಲಿ ನಿಮ್ಗೆ 2 ವರ್ಷ, 3 ವರ್ಷ, 5 ವರ್ಷ ಸರ್ವಿಸ್ ಕೊಡ್ತೀವಿ, 10 ವರ್ಷ ಸರ್ವಿಸ್ ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಬರೇ ಮಾತಿಗೆ ಹೇಳ್ತಾರೆ. ನಾವು ಸೀಲ್ ಹೊಡ್ತೋರ್ ಕೊಡ್ತೀನಿ ಸರ್, ನಿಮ್ಗೆ 12 ವರ್ಷ ವಾರಂಟಿ ಕೊಡ್ತೀವಿ, 12 ವರ್ಷ ವಾರಂಟಿ ಕೊಡ್ತೀವಿ, 12 ವರ್ಷ ವಾರಂಟಿ ಕೊಡ್ತಾ ಇದೀವಿ. ನಿಮಗೆ ಫಾರ್ಮ್ ಬರುತ್ತೆ ಸರ್ ಇದರಲ್ಲಿ. ನೋಡಿ ಯಾವ ರೀತಿ ಬರ್ತಾ ಇದೆ ಸರ್. ಹೆಂಗೆ ಬರುತ್ತಂತ ಹೇಳಿದ್ರೆ ನಿಮ್ಗೆ ಮೊಸರು ಮೊಸರು ತರ ಬರುತ್ತೆ ಸರ್. ನೀವು ಬೆಣ್ಣೆ ನೋಡಿದಿರಲ್ಲ, ನೋಡಿ ತೋರಿಸಿ ವೀಕ್ಷಕರಿಗೆ. ಈ ರೀತಿ ಬರುತ್ತೆ ನಿಮ್ಗೆ ಫಾರ್ಮು. ನಿಮ್ಮ ಮನೆಯಲ್ಲೇ ಆರಾಮಾಗಿ ಫಾರ್ಮ್ ವಾಶ್ ಮಾಡ್ಕೋಬಹುದು. ಒಂದ್ಸತಿ ಫಾರ್ಮ್ ವಾಶ್ ಮಾಡ್ಸಕ್ ಹೋದ್ರೆ ನಿಮ್ಗೆ 500ರಿಂದ 600 ರೂಪಾಯಿ ತಗೊಂತಾರೆ ಸರ್, ಯಾವುದೇ ಸರ್ವಿಸ್ ಸ್ಟೇಷನ್ ಅಲ್ಲಿ ಇರಲಿ.
ಬರೇ 130 ಬಾರಲ್ಲಿ ನಿಮಗೆ ತೋರಿಸ್ತಾ ಇರೋದು ಸರ್. 300 ಬಾರು, 400 ಬಾರು, 200 ಬಾರು ಅಂತ ಏನಿಲ್ಲ. ಬರೇ 130 ಬಾರಲ್ಲಿ ನಾನು ಈ ರೀತಿ ಫಾರ್ಮ್ನ ವಾಶ್ ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಾರ್ಮ್ ವಾಶ್ ಆಯಿತು. ಎರಡೇ ಎರಡು ನಿಮಿಷದಲ್ಲಿ ಫಾರ್ಮ್ ವಾಶ್ ಮಾಡ್ಬೋದು. ಅದೇ ರೀತಿ ನಾನು ನಿಮಗೆ ವಾಟರ್ ವಾಶ್ ಕೂಡ ಮಾಡಿ ತೋರಿಸ್ತೀನಿ. ಸೇಮ್ ಅಗೇನ್ ಇದನ್ನ ತೆಗೆದ್ಬಿಟ್ಟು ನಾನು ಗನ್ನಿನ ಮುಂದಿನ ಭಾಗ ಹಾಕಿ ನಿಮಗೆ ವಾಟರ್ ವಾಶ್ ಕೂಡ ಮಾಡಿ ತೋರಿಸ್ತೀನಿ. ನೋಡಿ ಯಾವ ರೀತಿ ಮಿಂಚುತ್ತೆ. ಈ ಫಾರ್ಮ್ ಹೊಡೆಯೋದ್ರಿಂದ ನಿಮಗೆ ತಿಕ್ಕದು ಉಜ್ಜೋದು ಬೇಕಾಗಿರೋದಿಲ್ಲ. ನೋಡಿ, ಒಂದ್ಸತಿ ಫಾರ್ಮ್ ಹೊಡೆದ್ಬಿಟ್ಟು ಮೇಲ್ಗಡೆಯಿಂದ ನೀರು ಹೊಡ್ಕೊಂಡು ಬಂದ್ಬಿಡಿ ಸರ್. ಒಂದ್ಸತಿ ಮೇಲ್ಗಡೆಯಿಂದ ನೀರು ಹೊಡೆದ್ಬಿಟ್ರೆ ನಮ್ಮ ಪ್ರೆಷರ್ ವಾಷರ್ ಬಳಸೋದ್ರಿಂದ ನಿಮಗೆ ಮೂರು ತರದ ಉಪಯೋಗ ಆಗುತ್ತೆ ಸರ್. ಒಂದು, ನಿಮ್ಮ ಟೈಮ್ ಸೇವ್ ಆಗುತ್ತೆ. ಎರಡನೇದು ವಾಟರ್ ಸೇವ್ ಆಗುತ್ತೆ. ಮೂರನೇದು ನಿಮ್ಮ ದುಡ್ಡು ಸೇವ್ ಆಗುತ್ತೆ ಸರ್. ಕೊಳೆ ಎಲ್ಲ ಇಳಿದಿದೆ, ತೋರಿಸಿ ವೀಕ್ಷಕರಿಗೆ. ಬರೇ ಒಂದೇ ಒಂದು ಬಕೆಟ್ ಅಲ್ಲಿ ನಿಮ್ಮ ಟೂ ವೀಲರ್ ಆಗಿರ್ಬೋದು, ಒಂದು ಕಾರ್ ಆಗಿರ್ಬೋದು, ಆರಾಮಾಗಿ ನೀವು ಕ್ಲೀನ್ ಮಾಡ್ಕೋಬಹುದು. ಸೊ ಯಾವ ರೀತಿ ಟೈಮ್ ಸೇವ್ ಮಾಡ್ಬೋದು ಅಂದ್ರೆ, ಒಂದ್ಸತಿ ನೀವು ವಾಷಿಂಗ್ ಸೆಂಟರ್ ಹೋದ್ರೆ ನೀವು ತುಂಬಾ ವೇಟ್ ಮಾಡಬೇಕಾಗುತ್ತೆ. ಸೊ ವೀಕ್ ಆಫ್ ಒಂದ್ಸತಿ ಇರುತ್ತೆ ಸರ್, ಒಂದ್ ದಿವಸ ಇರುತ್ತೆ. ಆ ಒಂದ್ ದಿವಸ ನಿಮಗೆ ಸರ್ವಿಸ್ ಸ್ಟೇಷನ್ ಅಲ್ಲೇ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ಈ ರೀತಿ ಒಂದು ಮಿಷಿನ್ ಇದ್ರೆ ನಿಮ್ಮ ಮನೆಯಲ್ಲಿ, ಸೊ ಕಾರು, ಬೈಕ್ ಅಂತಾನೆ ಅಲ್ಲ, ಎಲ್ಲಾ ತರದ ನೀವು ವಾಷಿಂಗ್ಗೆ ನೀವು ಯೂಸ್ ಮಾಡ್ಕೋಬಹುದು ನೀವು ಫ್ಲೋ. ಸೊ ಡೆಮೋ ನೋಡಿದ್ರಲ್ಲ ಸರ್, ಯಾವ ರೀತಿ ನಿಮ್ಮ ಮುಂದೆ ನಾನು ಯಾವ ರೀತಿ ಪ್ರೆಷರ್ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ 5 ಲೇಯರ್ ಟು 20 ಲೇಯರ್ ವರೆಗೂ ನಿಮಗೆ ರಟ್ ಕೂಡ ಕಟ್ ಮಾಡಿ ತೋರಿಸಿದೆ. ಮತ್ತೆ ಅದೇ ರೀತಿ ನಿಮಗೆ ಒಂದು ಟೂ ವೀಲರ್ ಕೂಡ ವಾಶ್ ಮಾಡಿ ತೋರಿಸಿದ್ದೀನಿ. ಮತ್ತೆ ಕಾರು ಕೂಡ ನಿಮಗೆ ವಾಶ್ ಮಾಡಿ ಎಕ್ಸಾಂಪಲ್ಗೆ ನಿಮಗೆ ಲೈವ್ ಡೆಮೋ ಆಗಿ ತೋರಿಸಿದ್ದೀನಿ. ಸೊ ಈ ಡೆಮೋನ ನೀವು ನಮ್ಮ ಸ್ಟೋರ್ ವಿಸಿಟ್ ಮಾಡಿಬಿಟ್ಟು ನಿಮಗೆ ಫಿಸಿಕಲಿ ಟಚ್ ಅಂಡ್ ಫೀಲ್ ಮಾಡಿ ಕೂಡ ನೋಡಿ ತಗೋಬಹುದು. ಅದರ್ವೈಸ್ ನಮ್ಮ ಹತ್ರ ಇರ್ತಕ್ಕಂಥ ಒಂದು 10 ಮಾಡೆಲ್ ಪ್ರೆಷರ್ ವಾಷರ್ ಕೂಡ ನೀವು ನಿಮಗೆ ಯಾವ್ದ್ಯಾವ್ದು ಬೇಕು, ಯಾವುದೇ ರೀತಿ ಒಂದು ಯಾವ ಮಾಡೆಲ್ ನಿಮಗೆ ಸೂಟೇಬಲ್ ಆಗುತ್ತೆ, ಆ ಮಾಡೆಲ್ನ ನೀವು ನೋಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಸೊ ನಮ್ಮ ಹತ್ರ ತಗೊಂಡ್ರೆ, VA prime corporation ಕಡೆಯಿಂದ ತಗೊಂಡ್ರೆ ಮಾತ್ರ ನಿಮಗೆ ಗ್ಯಾರಂಟಿ ಸಿಗ್ತದೆ ಮತ್ತೆ ವಾರಂಟಿ ಕೂಡ ಸಿಗ್ತಾ ಇದೆ ಸರ್. ಬೇಸಿಕ್ ಸ್ಟಾರ್ಟಿಂಗ್ ಮಾಡಲು ನಿಮಗೆ 8,500 ಬೆಲೆ ಬಾಳ್ತಕ್ಕಂಥ ಪ್ರೆಷರ್ ವಾಷರ್ ನಿಮಗೆ ಕೇವಲ 5499 ರೂಪಾಯಿ ಮಾತ್ರ. ಹೌದು ಸರ್, ಕೇವಲ 5499 ರೂಪಾಯಿ ಮಾತ್ರ. ಸೊ ಇದು ಬೇಸಿಕ್ ಮಾಡಲ್ ಆಯ್ತು. ಇದರಲ್ಲಿ ನಿಮಗೆ 10 ಮಾಡಲ್ ಇದೆ. ಸೊ ನೀವು ಸರ್ವಿಸ್ ಸ್ಟೇಷನ್ ಓಪನ್ ಮಾಡ್ತಾ ಇದ್ದೀರಾ, ಇಂಡಸ್ಟ್ರಿಯಲ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದೀರಾ, ಸೊ ಎಲ್ಲ ತರದ ಪ್ರೆಷರ್ ವಾಷರ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ನಿಮಗೆ ಯಾವ ಮಾಡಲ್ ಬೇಕು, ನಮ್ಮ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ಅಂತ VA prime corporation contact ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, ಸೊ ನಮ್ಮ ಟೆಲಿ ಟೀಮ್ ನಿಮಗೆ ಆಲ್ ಓವರ್ ಕರ್ನಾಟಕ ಡಿಸ್ಟಿಕ್, ತಾಲೂಕ್ ಲೆವೆಲಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ನಿಮಗೆ ಸೇಲ್ಸ್ ಕೂಡ ಸಿಗುತ್ತೆ ಮತ್ತೆ ಸರ್ವಿಸ್ ಕೂಡ ನೀವು ಪಡ್ಕೋಬಹುದು ಸರ್.